Hi friends, good morning. ಇವತ್ತು ನಾವು ಹೋಗ್ತಾ ಇದ್ದೀವಿ ಶೂಟಿಂಗು. ಯಾವುದಪ್ಪ ಅಂದ್ರೆ ಬ್ರಹ್ಮಗಂಟು ಸೀರಿಯಲ್ಲು. ನಮ್ಮ ನವೀನ ಇನ್ನೂ ರೆಡಿ ಆಗ್ತಾವನೆ. ನವೀನ, ನವೀನ, ಬಾಪ ಶೂಟಿಂಗ್ ಹೋಗು.
ಅಣ್ಣ ಬಾಣ ಅಣ್ಣ ಬಾಣ, ಟೈಮ್ ಆಯ್ತು, ಬಾ ಹೋಗ್ಬಾ.
ಟೈಮ್ ಆಯಿತು. ಎಷ್ಟೊತ್ತಿಗೆ ಬರ್ತೀವಿ ಇವತ್ತು? 6 ಗಂಟೆ ಹೋಗ್ತಾ ಇದ್ದೀವಿ.
ಏ ಎಷ್ಟು ಅಲ್ಲಿ ಪ್ಯಾಕಪ್ ಆಗೋದು 9 ಗಂಟೆಗೆ ಫಿಕ್ಸು.
ಎಷ್ಟೊತ್ತಾಗುತ್ತೆ ಬರೋದು? ಹಾಂ
ಅಲ್ಲಿ ಲೋಡ್ ಮಾಡಿಕೊಂಡು ಬರೋಕ್ಕೆ ಒಂದು 10, 10:30, 11 ಗಂಟೆ ಫಿಕ್ಸು.
ಸರಿ, ಬಾಯ್ ಫ್ರೆಂಡ್ಸ್, ಶೂಟಿಂಗಲ್ಲಿ ಸಿಗೋಣ.
ಬಾಯ್.
ಒಂದು 7 ಗಂಟೆ ರೀಚ್ ಆದ್ವಿ. 7 ಗಂಟೆ ರೀಚ್ ಆದಮೇಲೆ ತಿಂಡಿ ಮಾಡಿಕೊಂಡು ಹುಡುಗರೆಲ್ಲ ಲೈಟು ಮತ್ತು ಸೆಟ್ ಹಾಕ್ತಾಯಿದ್ರು. ಲೈಟೆಲ್ಲ ಮೇಲೆಗಡೆ ಕಟ್ತಾಯಿದ್ದಾರೆ. ಫಸ್ಟ್ ಸೀನ್ಗೆ ರೆಡಿ ಮಾಡ್ತಾಯಿದ್ವಿ. ಫಸ್ಟ್ ಸೀನು ಡೈರೆಕ್ಟ್ರು ಬಂದರು, ಅವರು ತಿಂಡಿ ಮಾಡಿಕೊಂಡು ಫಸ್ಟ್ ಸೀನ್ ಎಲ್ಲ ಆರ್ಟಿಸ್ಟ್ ರೆಡಿ ಆಗಿದ್ದರು. ಅವರೇ ನಮ್ಮ ಡೈರೆಕ್ಟ್ರು ತಿಲಕ್ ಸರು. ಸ್ವಲ್ಪ ಕೋಪ, ಹಾಗೆ ತುಂಬ ಒಳ್ಳೆಯ ಮನುಷ್ಯ ಅವರು. ತುಂಬ ಸೀರಿಯಲ್ ಮಾಡಿದ್ದಾರೆ. Udaya channel, Colors Kannada, Zee ಕನ್ನಡಕ್ಕೆ. ಕಲರ್ಸ್ ಕನ್ನಡದಲ್ಲಿ ಶ್ರೀಗೌರಿ ಎಲ್ಲ ಅವರೇ ಮಾಡಿದ್ದು. ಹಾಗೆ ಉದಯ ಚಾನಲಲ್ಲಿ ನಯನತಾರ ಜನನಿ ಅವರೇ ಮಾಡಿದ್ದು. ಹಾಗೆ ಇವರು ನಮ್ಮ ಕ್ಯಾಮ್ರಾಮನ್ ಮಂಜಣ್ಣ ಅಂತ. ಸೀನಿಗೆ ಡೈರೆಕ್ಟರ್ ಸರು ಎಲ್ರಿಗೂ ಡೈಲಾಗ್ ಹೇಳ್ಕೊಡ್ತಾಯಿದ್ರು.
ಮಾಡೋಣ ಮಾಡೋಣ. ಅಷ್ಟೊತ್ತಿಗೆ ಬರ ನೀನು, ಅಷ್ಟೊತ್ತಿಗೆ ಬರ. ಓ ನರಸಿಂಹ, ಏನು ಏನು ಇಷ್ಟೆಲ್ಲ ಏನೋ ಸಾಮಾನು
ಏನು ಏನೋ
ಏನೋ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ಯಾ?
ಏನೋ ಬ್ಯಾಗ್ ಇಟ್ಕೊಂಡ್ ಬರ್ತಾ ಇದೆಯಾ?
ಆರ್ಟಿಸ್ಟ್ಗಳು ಯಾರ್ಯಾರು ಇದ್ದಾರೆ ಅಂದರೆ ನಮ್ಮ ನರಸಿಂಹ, ಹಾಗೆ ಅಭಿನಯ ಮೇಡಮು, ಹಾಗೆ ಸೀತಾರಾ ಮೇಡಮು,
ಚಕ್ಲಿ ಕೊಟ್ಟಿರಂತ.
ಅಬ್ಬಾ, ನಿನ್ ಬಾಯಲ್ಲಿ ಸುಪ್ರಭಾತ ಕೇಳ್ದಂಗಾಯ್ತು. ನಾನು ನಿನ್ನ ನೇಬರ್ ಅನ್ಕೊಂಡ್ಬಿಟ್ಟಿದ್ದೆ ಕಣಮ್ಮ.
ಹಾಗೆ ಸಂಜನಾ ಅವರಿದ್ದರು. ಹಾಗೆ ನಾನು ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೆ, ಪ್ಯಾಕೆಲ್ಲ ತಳ್ತಾಯಿದ್ದೆ.
ಪರವಾಗಿಲ್ಲ, ನಿನ್ನೊಳಗಡೆನೂ ಒಬ್ರು
ಅವನು ಕ್ಯಾಮ್ರಾಮ್ಯಾನು, ಅವನು ಫೋಕಸ್ ಪಿಲ್ಲರು. ಸೀತಾರಾ ಮೇಡಮ್ ಫನ್ನಿ ಮಾಡ್ತಾಯಿದ್ರು.
ದೈವ ಭಕ್ತಿ ಇದ್ದಾಳೆ ಅಂತ ಗೊತ್ತಾಯ್ತು.
ಹಾಗೆ ಆ ಸೀನ್ ಮುಗೀತು. ಆ ಸೀನ್ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಸೀನ್ಗೆ ರೆಡಿ ಆದ್ವಿ. ಅಲ್ಲಿ ನರಸಿಂಹ ಮತ್ತು ಅಭಿನಯ ಮೇಡಮು, ಹಾಗೆ ನಮ್ಮ ಪೊಲೀಸ್ ಜಯರಾಮಣ್ಣ ಸರ್ ಅವರು ಸೀನ್ಗೆ ಎಲ್ಲರೂ ರೆಡಿ ಆಗ್ತಾಯಿದ್ರು. ಹಾಗೆ ಸೀತಾರಾ ಮೇಡಮ್ಗೆ ಹೇರ್ ಡ್ರೆಸ್ಸರು ರೆಡಿ ಮಾಡ್ತಾಯಿದ್ರು ಈ ಕಡೆ ಸೈಡ್ಗೆ. ನೆಕ್ಸ್ಟ್ ಅವ್ರ ಎಂಟ್ರಿ ಇತ್ತು ಅಲ್ಲಿ. ಈ ಸೀನ್ಗೆ ನಮ್ಮ ತಿಲಕ್ ಸರ್ ಎಲ್ರಿಗೂ ಮತ್ತೆ ಡೈಲಾಗ್ ಕೊಡ್ತಾಯಿದ್ರು.
ಆ ಸೀನ್ ಮುಗೀತು. ಅದಾದಮೇಲೆ ನಾವು ಮಾಡ್ತಾ ಇರೋದು vramahlakshmi special episode. Varamahalakshmi ಹಬ್ಬಕ್ಕೆ ಶೂಟ್ ಮಾಡ್ತಾ ಇರೋದು ಇದನ್ನು. ಎಲ್ಲರೂ ರೆಡಿ ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ Shivanna associate director, Chandru assistant director, ನಮ್ಮ ಕ್ಯಾಮ್ರಾಮನ್ ಮಂಜಣ್ಣ ಅವರು, ಹಾಗೆ ಸೆಟ್ ಆಫೀಸರ್ಸ್ ಶ್ಯಾಮ್, ಹಾಗೆ ಲೈಟ್ ಆಫೀಸರ್ಸ್ ಎಲ್ಲ ನಮ್ಮ ನವೀನ, ಹಾಗೆ ನಾವು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಹಾಗೆ ನಿಂತ್ಕೊಂಡು ಕ್ಯಾಮ್ರಾಮನ್ ಸರ್ ಹೇಳ್ತಿದ್ರು, ಲೈಟ್ ಕಡಿಮೆ ಆಗಿದೆ, ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದಾರೆ ಲೈಟ್ ಆಫೀಸರ್ಸು. ಅದಾದಮೇಲೆ ಎಲ್ಲ ರೆಡಿ ಆಯಿತು, ಎಲ್ಲ ಟೆಕ್ನಿಷಿಯನ್ಸ್ ರೆಡಿ ಮಾಡಿದ್ರು. ಎಲ್ಲ ಆರ್ಟಿಸ್ಟ್ ಬಂದು ಇವಾಗ ನಿಂತ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದಾರೆ.
ಈಗ ನಿಮ್ಮ ಅಪ್ಪನ ಕರ್ಕೊಂಬರ್ತೀನಿ, ಅವ್ರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಎಲ್ಲ ಆರ್ಟಿಸ್ಟು ಡೈಲಾಗ್ ತೊಗೊತಾಯಿದ್ರು, ಡೈಲಾಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಪೂಜೆ ಬಾ ಅಂತ
ಎಲ್ಲರೂ ನೋಡ್ತಾ ಇದ್ರಲ್ವ ಬ್ರಹ್ಮಗಂಟು ಸೀರಿಯಲ್ಲು ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ.
ಅಂದ್ರೆ ಸುಮ್ಮನೆ ಇರ್ತಾರೆ. ನೀನು ಹೋಗಿ ಪೂಜೆ, ಅವ್ರನ್ನ ಪೂಜೆ ಕರಿ.
ಅದಾದಮೇಲೆ ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಆಯಿತು. ಲಕ್ಷ್ಮೀ ಪೂಜೆ ಸೀನ್ ಶೂಟ್ ಮಾಡ್ತಾಯಿದ್ವಿ. ಸಂಜನಾ ಅವರು ಮಾಡ್ತಾಯಿದ್ರು ಪೂಜೆ ಎಲ್ಲ.
ಮಾ ಈಗ ಬಲಗೈಯಲ್ಲಿ
ನಿಮಗೆ ಬ್ರಹ್ಮಗಂಟು ಸೀರಿಯಲಲ್ಲಿ ಯಾವ ಆರ್ಟಿಸ್ಟ್ ಇಷ್ಟ ಅಂತ ಎಲ್ಲರೂ ಕಾಮೆಂಟ್ ಮಾಡಿ.
ಹಾ, ಅಷ್ಟೊತ್ತಿಗೆ ಅವ್ರು ಅದನ್ನು ಸೇಮ್ ಹಾಗೆ ಬೆಳಿಗ್ಗೆ
ಆಯ್ತು, ಕೊಡ್ಬೇಕು ಅತ್ತೆ ಮಾವ.
ಆಮೇಲೆ ಬೆಳಿಗ್ಗೆ ಹಾ.
ಅವ್ರು ಪೂಜೆ ಮಾಡಿ ಆರತಿ ಎಲ್ಲ ಆರ್ಟಿಸ್ಟ್ ಕೊಡ್ತಾಯಿದ್ರು.
ಬನ್ನಿ, ಕೆಳಗೆ ಬನ್ನಿ, ಕೆಳಗಡೆ ಅಲ್ಲಿ ಬನ್ನಿ. ಹಾಂ, ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಮೆಟ್ಲ ಮೇಲೆ.
ಹಾಂ, ಈಗ ಈ ಕಡೆ ಬನ್ನಿ. ಹಾಂ, ಅಲ್ಲಿ ಕೊಡಿ.
ನಾನು ಇಲ್ಲೇ ತಗೊಂಡ್ಬಿಡ್ಲ ಸರ್?
ಹಾ, ಇವು ಇಲ್ಲೇ ತಗೊಂಬಿಡಿ. ಹಾ, ನೀವು ಫಸ್ಟ್ ತಗೊಂಬಿಡಿ.
ಹಾಂ, ಬೆಸ್ಟ್.
ತಗೊಂಡ ತಕ್ಷಣ ಅಲ್ಲಿ ನೋಡ್ಬಿಟ್ಟು ಹಿಂಗ್ ಬಾಮ್ಮ, ನರಸಿಂಹ ನೋಡ್ಬಿಟ್ಟು ಹಂಗ್ ಬಾ.
ನಿಂತ್ಕೋ.
ಯಾರು ಏನು ನಿಂತ್ಕೊಳ್ಳ?
ನೀವೇ ನಿಂತ್ಕೊಳ್ತೀರ.
ಯಾಕೆ ನಿಂತ್ಕೊಳ್ಳ?
ನಿಂತ್ಕೋ, ಯಾರಿಗೆ ಕೊಡ್ತಾ ಇದೀಯಾ?
ಅದಾದಮೇಲೆ ಎಲ್ಲ ಕ್ಲೋಸಪ್ ಮಾಡೋಣ ಅಂತ ಕ್ಯಾಮ್ರಾ ಎಲ್ಲ ಶಿಫ್ಟ್ ಆಗ್ತಾಯಿತ್ತು. ಇವನು ನಮ್ಮ ಕ್ಯಾಮ್ರಾ ಫೋಕಸ್ ಪಿಲ್ಲರ್ ರವಿ ಅಂತ, ಹಿಂದಿಯವನು, ಬಟ್ ಕನ್ನಡ ಚೆನ್ನಾಗಿ ಮಾತಾಡ್ತಾನೆ. ಇಲ್ಲೇ ಬಂದು ಇಲ್ಲೇ ವರ್ಕ್ ಮಾಡ್ತಾ ಇರೋದು ಅವ್ರು ಹಿಂದಿಯವರು. ಎಲ್ಲ ಕ್ಲೋಸಪ್ ಮಾಡೋಣ ಅಂತ ಕ್ಯಾಮ್ರಾ ಶಿಫ್ಟ್ ಮಾಡಿದ್ವಿ ಆ ಕಡೆ ಕೆಳಗಡೆ. ಕ್ಯಾಮ್ರಾ ಅವ್ರ ಹೈಟ್ ಲೆವೆಲ್ಗೆ ಹೈಟ್ ಮಾಡಿಕೊಂಡು ಎತ್ತುತ್ತಾ ಇದ್ದಾರೆ, ಲೆವೆಲ್ ಮಾಡಿಕೊಂಡು.
ಮತ್ತು ಅಭಿನಯ ಮೇಡಮ್ದು ಕ್ಲೋಸಪ್ ಮಾಡ್ತಾಯಿದ್ವಿ. ಅವರು ಟಚಪ್ ಮಾಡ್ತು ಮೇಕಪ್ ಮಾಡಿಕೊಂಡು ಟಚಪ್ ಮಾಡ್ತಾಯಿದ್ದಾರೆ. ಅಭಿನಯ ಮೇಡಮ್ ಆ್ಯಕ್ಟಿಂಗ್ ಗೊತ್ತಲ್ಲ. ಮೇಡಮ್ ಒಂದು ಕ್ಲೋಸಪ್ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ.
ಇವತ್ತು ಶೂಟಿಂಗು ಬೇಗ ಮುಗೀತು. 10 ಗಂಟೆ ಆಗುತ್ತೆ ಅಂದ್ಕೊಂಡ್ವಿ, ಆಗಲಿಲ್ಲ. ಎಲ್ಲ ಶೂಟಿಂಗು ಬೇಗ ಮುಗೀತು. ಅದಕ್ಕೆ ನಾವು ಮತ್ತು ನಮ್ಮ ನವೀನ ಬೇಗ ಮುಗಿಸ್ಕೊಂಡು ಶೂಟಿಂಗ್ ಮುಗಿಸ್ಕೊಂಡು ಇವಾಗ ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಫುಲ್ಲು ಟಯರ್ಡಾಗಿದೆ ಇವತ್ತು. 2 ತಿಂಗಳಾದ್ಮೇಲೆ ವರ್ಕ್ ಹೋಗಿದ್ದೀನಿ ಇವತ್ತು. ನನಗಂತೂ ಫುಲ್ ಟಯರ್ಡಾಗಿದೆ. ಇವಾಗ ಏನಿದ್ರು ಅಡುಗೆ ಮಾಡೋದು ನಮ್ಮ ನವೀನನೇ, ನಾನು ಮಾತ್ರ ಕೂತ್ಕೊಂಡು ತಿಂತೀನಿ ಅಷ್ಟೇ.
ಮಾಡ್ತೀನಿ.
ಇವತ್ತು ಬೇಗ ಬಂದಿದ್ದೀವಿ.
ಏನು
ನವೀನ, ಎಷ್ಟೊತ್ತಿಗೆ ಮುಗೀತು ಶೂಟಿಂಗ್ ಇವತ್ತು?
5:30 ಮುಗೀತು, ಬರ್ಲಕ್ಕೆ 7:30 ಆಗ್ಯದ.
ಆದರೂ ಇವತ್ತು ಸ್ವಲ್ಪ ಬೇಗ ಮುಗೀತು. ಯಾವುದೋ ಶೂಟಿಂಗ್ ಬೇಗ ಮುಗಿಯಲ್ಲ, ಯಾವುದೋ ಒಂದೊಂದು ಸೀರಿಯಲು. ನಮ್ಮ ಸೀರಿಯಲ್ ಮಾತ್ರ brhmagantu ಸೀರಿಯಲು 5:30 ಮುಗಿದೆ. 9 ಗಂಟೆ ಆಗುತ್ತೆ ಅಂದ್ಕೊಂಡಿವಿ, ರೈಟ್ ಬರೋದು 11 ಗಂಟೆ ಆಗುತ್ತೆ ಅಂದ್ಕೊಂಡಿವಿ, 5:30 ಬಂದಿದ್ವಿ. ಫುಲ್ ಜಾಲಿಯಾಗಿದ್ದೀವಿ ನಾವಂತೂ ಇವತ್ತು.
ಜಾಲಿ ಜಾಲಿ ಎಲ್ಲ ಜಾಲಿ. ಇವಾಗ ಅಡುಗೆ ಮಾಡ್ಕೊಂಡು ತಿನ್ನೋದು
ಸರಿ, ಇವಾಗ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಬಿಡ್ದೆ ಸೀದಾ ಡೈರೆಕ್ಟ್.
ಅಷ್ಟೇ.
ಬಾಯ್.
ಒಂದೆರಡು ಗೇಮ್ ಆಡ್ಬೇಕಲ್ಲ, ಪಬ್ಜಿ ಆಡಮಿ ಒಂದೆರಡು ಮ್ಯಾಚ್.
ಪಬ್ಜಿ ಆಡಮು, ಪಬ್ಜಿ ಆಡಮು, ಪಬ್ಜಿ ಆಡಿಸಿ ಮಲ್ಕೊಂಬಾಯ್ತು.
ಹಾಂ ಅಷ್ಟೇ.
ಆಯಿತು. ಹಾಗೆ ಎಲ್ಲ ನನ್ನ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ನಾಳೆ ಮತ್ತೆ like and share, bell button done ಅಂತ ಹೊಡ್ರಿ ಅಷ್ಟೇ.
ಓಕೆ.